Karwar ನಗರದ ಗಾಂಧಿ ಮಾರ್ಕೆಟ್ನಲ್ಲಿನ ಬಾಡಿಗೆ ತುಂಬದ ಅಂಗಡಿಗಳ ಹಾಗೂ ಲೀಸ್ ಕಟ್ಟಡಗಳ ಕುರಿತಂತೆ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಹಾಗೂ ನಗರಸಭೆ ಅಧ್ಯಕ್ಷ ನಿತಿನ್ ಪಿಕಳೆ ನೇತೃತ್ವದಲ್ಲಿ ನಗರಸಭೆ ಸಭಾಭವನದಲ್ಲಿ ಸಭೆ ನಡೆಯಿತು. ಈ ವೇಳೆ ಗಾಂಧಿ ಮಾರ್ಕೆಟ್ ತೆರವು ಸೇರಿದಂತೆ ಬಾಡಿಗೆ ಬಾಕಿದಾರರು 10 ದಿನಗಳೊಳಗಾಗಿ ನಗರಸಭೆಗೆ ಹಣ ಪಾವತಿಸುವಂತೆ ನಿರ್ಣಯಕ್ಕೆ ಬರಲಾಗಿದ್ದು, ಅಂಗಡಿಕಾರರು ಹಾಗೂ ಲೀಸ್ದಾರರು ಪರ್ಯಾಯ ವ್ಯವಸ್ಥೆಯ ಭರವಸೆ ಮೇರೆಗೆ ಬಾಡಿಗೆ ಹಣ ಭರಿಸಲು ಒಪ್ಪಿಗೆಯನ್ನ ಸೂಚಿಸಿದರು. ಈ ವೇಳೆ ಮಾತನಾಡಿದ ನಗರಸಭೆ ಪೌರಾಯುಕ್ತ ಆರ್ಪಿ ನಾಯ್ಕ್, ಗಾಂಧಿ ಮಾರ್ಕೆಟ್ನಲ್ಲಿ 2007ರಿಂದ ಬಾಡಿಗೆ ತುಂಬದ 139 ಅಂಗಡಿಗಳಿವೆ. ಲೀಸ್ ಆಧಾರದಲ್ಲಿನ 102 ಪ್ರಕರಣಗಳಿದ್ದು, ಎರಡೂ ಸೇರಿ ಸುಮಾರು 5 ಕೋಟಿ ಆಗುವಷ್ಟು ನಗರಸಭೆಗೆ ಬಾಡಿಗೆ ಹಾಗೂ ಲೀಸ್ ಹಣ ಸಂದಾಯ ಆಗಬೇಕಿದೆ. ಅದನ್ನ ಇನ್ನೂ ತುಂಬದೇ ಇರುವುದರಿಂದ ಸ್ಪಷ್ಟ ನಿರ್ಧಾರಕ್ಕೆ ಬರಲು ಕಷ್ಟವಾಗಿದೆ. ಗಾಂಧಿ ಮಾರ್ಕೆಟ್ ಕಟ್ಟಡ ಸಂಪೂರ್ಣ ಶಿಥಿಲಗೊಂಡಿದ್ದು, ಈ ಬಗ್ಗೆ ಈಗಾಗಲೇ ಪಿಡಬ್ಲ್ಯೂಡಿ ಇಲಾಖೆ ಸರ್ಟಿಫಿಕೇಟ್ ನೀಡಿದೆ. ಅಂಗಡಿ ಇದ್ದ ಜಾಗದಲ್ಲೇ ಕಟ್ಟಡ ಕಟ್ಟುವುದಿದ್ದಲ್ಲಿ 210 ಸ್ಕ್ವೇರ್ ಫುಟ್ನ ಸ್ಥಳಾವಕಾಶ ಅಂಗಡಿ ನಿರ್ಮಿಸಲು ಅವಕಾಶವಿದೆ. ಹೀಗಾಗಿ ಬಾಡಿಗೆ ಹಾಗೂ ಲೀಸ್ದಾರರಿಗೆ ಹಣ ತುಂಬಲು ಒಂದು ವಾರದ ಕಾಲಾವಕಾಶ ಕೂಡ ನೀಡಲಾಗಿದೆ. ಬಾಡಿಗೆದಾರರು 3.5 ಕೋಟಿ ರೂಪಾಯಿ ಹಾಗೂ ಲೀಸ್ದಾರರು ಸುಮಾರು 1.5 ಕೋಟಿ ರೂಪಾಯಿ ಇದೆ. ಒಟ್ಟು 5 ಕೋಟಿಯಷ್ಟು ಹಣ ನಗರಸಭೆಗೆ ಬರಬೇಕಾಗಿದ್ದು, ಬಾಡಿಗೆದಾರರು ಬಾಡಿಗೆ ತುಂಬಬೇಕು ಹಾಗೂ ಅವರಿಗೆ ಕಟ್ಟಡ ನಿರ್ಮಾಣದ ಬಳಿಕ ಅಂಗಡಿ ನೀಡಲಾಗುವುದು. ಆದರೆ ಲೀಸ್ದಾರರು ಕಡ್ಡಾಯವಾಗಿ ಲೀಸ್ ಹಣವನ್ನ ತುಂಬಬೇಕು ಹಾಗೂ ಲೀಸನ್ನ ಮುಂದುವರೆಸಲಾಗುವುದಿಲ್ಲ. ಈ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಚರ್ಚಿಸಿ ಮುಂದಿನ ಕ್ರಮವನ್ನ ಕೈಗೊಳ್ಳಲಾಗುವುದು ಎಂದರು.
ನಮ್ಮಲ್ಲಿ ಗಾಂಧಿ ಮಾರ್ಕೆಟ್ನಲ್ಲಿ 2007ರಿಂದ ಬಾಡಿಗೆ ರಿನ್ಯೂವಲ್ ಆಗದೆ ಇರುವಂಥ ಒಂದು 139 ಅಂಗಡಿಗಳಿದ್ದಾವೆ ಮತ್ತು ಲೀಸ್ 102 ಪ್ರಕರಣಗಳು ಇದ್ದಾವೆ. ಎರಡೂ ಸೇರಿದ್ರೆ ಸುಮಾರು ಒಂದು 5 ಕೋಟಿ ಆಗುವಷ್ಟು ಮುನ್ಸಿಪಾಲ್ಟಿಗೆ ಬಾಡಿಗೆ ಹಣ ಮತ್ತು ಲೀಸ್ ಹಣ ಸಂದಾಯ ಆಗಬೇಕಾಗಿದೆ. ಅದನ್ನು ಇನ್ನೂವರೆಗೆ ಮಾಡದೇ ಇರೋದ್ರಿಂದ ಮುಂದಿನ ಯಾವ ಸ್ಟೆಪ್ ತಗೊಳ್ಬೇಕು ಅಂತೇಳಿ ಹೇಳಿ ಅವ್ರ ಹತ್ರ ಒಂದು ನಿರ್ಧಾರಕ್ಕೆ ಬರೋ ಸಲುವಾಗಿ ಇವತ್ತೊಂದು ಮಾನ್ಯ ಅಧ್ಯಕ್ಷರು ಹೇಳದಂತೆ ಒಂದು ಸಭೆಯನ್ನು ಕರೆದಿದ್ದೇವೆ. ಮತ್ತು ಗಾಂಧಿ ಮಾರ್ಕೆಟ್ ಬಿಲ್ಡಿಂಗ್ಸ್ ಫುಲ್ ಡೆಲೆಪ್ಲೇಟೆಡ್ ಇದೆ, ಬೀಳುವಂಥ ಹಂತದಲ್ಲಿದೆ ಹೇಳಿ PWD certificate ಕೊಟ್ಟಿದ್ದಾರೆ. ಈಗ ಬರುವಂಥ ಮಳೆಗಾಲದಲ್ಲಿ ಏನಾದರೂ ಬಿದ್ದ ಅನಾಹುತ ಆಗದಿದ್ದರೆ ನಾಳೆ ಮುನ್ಸಿಪಾಲ್ಟಿ ಮೇಲೆ ಬರಬಾರ್ದು ಅಂತೇಳಿ ಹೇಳಿ ಅವರಿಗೆ ಸಭೆ ಕರೆದು ಬಾಡಿಗೆಯನ್ನು ಕೊಡ್ರಿ, ಖಾಲಿ ಮಾಡಿರಿ ಅಂತಲೇ ಹೇಳಿದ್ದೇವೆ. ಸರ್ಕಾರದ ನಿಯಮದಡಿಯಲ್ಲಿ 19ರ ಸರ್ಕ್ಯುಲರ್ ಪ್ರಕಾರ ಅಂಗಡಿ ಇದ್ದ ಜಾಗದಲ್ಲೇ ಅಂಗಡಿ ಕಟ್ಟಿದ್ದಾರೆ. 210 ಸ್ಕ್ವೇರ್ ಫೀಟಿನ ಒಂದು ಅಂಗಡಿಯನ್ನು ಅವರಿಗೆ ಕೊಡಲಿಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ ಸಭೆಯನ್ನು ಕರೆದಿದ್ದೇವೆ, ಅವರೆಲ್ಲ ಒಪ್ಕೊಂಡಿದ್ದಾರೆ. ಇಲ್ಲ, ಲೀಸ್ ಕಂಟಿನ್ಯೂ ಮಾಡಲಿಕ್ಕೆಲ್ಲ ಸರ್ಕಾರದ ನಿಯಮದಡಿಯಲ್ಲಿ ಅವಕಾಶ ಇಲ್ಲ. ಅವ್ರು ಲೀಸ್ ಹಣ ಅಂತೂ ಕೊಡಲೇಬೇಕು. ಲೀಸ್ ಹಣ ಕೊಡದೆ ಹೋದರೆ ಅದು ಕಟ್ಟುಬಾಕಿದಾರರಾಗ್ತಾರೆ.
ಆ 5 ವರ್ಷ ಮುಂದುವರಿಸಲಿಕ್ಕೆ ಅವಕಾಶ ಇಲ್ಲ. ಯಾರೋ ಒಂದು ವಕೀಲರು ಬಂದು ಹೇಳ್ತಾರೆ ಸೆಕ್ಷನ್ 72 ಹೇಳಿ. ಸೆಕ್ಷನ್ 72ದಲ್ಲಿ ಮುನ್ಸಿಪಲ್ ಕೌನ್ಸಿಲ್ ಇರುವಂಥ ಪವರ್ ಎಲ್ಲ ತೆಗೆದಿದೆ. ಅವ್ರು ಯಾವುದೋ ಹಳೆ ಆ್ಯಕ್ಟ್ ನೋಡಿ ಹೇಳಿರ್ಬೋದು.
ನಗರಸಭೆ ಅಧ್ಯಕ್ಷ ನಿತಿನ್ ಪಿಕಳೆ ಮಾತನಾಡಿ, ಜನರಿಗೆ ಆದಷ್ಟು ಸಹಾಯವಾಗುವಂತೆ ನಗರಸಭೆ ಕ್ರಮ ಕೈಗೊಳ್ಳುತ್ತಿದೆ. ಆದರೆ ಅದೇ ರೀತಿ ಸರ್ಕಾರದಿಂದ ಏನು ನಿಯಮಾವಳಿಗಳಿವೆಯೋ ಅದನ್ನ ಕೂಡ ಅನುಸರಿಸಬೇಕಾಗಿದೆ. ಬಾಡಿಗೆದಾರರು ಹಾಗೂ ಲೀಸ್ದಾರರು ನಗರಸಭೆಗೆ ಭರಿಸಬೇಕಾದ ಸಾಕಷ್ಟು ಹಣ ಬಾಕಿ ಇದ್ದು, ಎಲ್ಲ ಜನರು ಈ ಹಣವನ್ನ ತುಂಬಲೇಬೇಕಾಗಿದೆ. ಹಣ ತುಂಬಿದ ಅಂಗಡಿದಾರರಿಗೆ ಅಲ್ಲೇ ಪುನಃ ಅಂಗಡಿ ನೀಡಲು ನಗರಸಭೆಯ ವಿಶೇಷ ಸಭೆಯಲ್ಲಿ ಚರ್ಚಿಸಿ ಎಲ್ಲ ಅಂಗಡಿಕಾರರಿಗೆ ಪರ್ಯಾಯವಾಗಿ ಅಂಗಡಿ ನೀಡಲು ಕ್ರಮವನ್ನ ಕೈಗೊಳ್ಳುತ್ತೇವೆ. ಅದೇ ರೀತಿ ಲೀಸ್ದಾರರಲ್ಲಿ ಅತಿ ಬಡ ಕುಟುಂಬಗಳು ಸಹ ವಾಸಿಸುತ್ತಿದ್ದಾರೆ. ಅವರಿಗೆಲ್ಲ ದಂಡ ಸೇರಿದಂತೆ ಹಣ ಪಾವತಿಸಲು ಕಷ್ಟ ಆಗುತ್ತಿದೆ ಎನ್ನುವ ಬೇಡಿಕೆ ಸಹ ಇದೆ. ಅಂತವರಿಗೂ ಸಹ ಹಂತ ಹಂತವಾಗಿ ಹಣ ಭರಿಸಲು ನಗರಸಭೆಯಿಂದ ಅವಕಾಶ ಮಾಡಿಕೊಡಲಾಗುವುದು ಹಾಗೂ ನಮ್ಮ ಅಧಿಕಾರ ಮಟ್ಟದಲ್ಲಿ ರಿಯಾಯಿತಿ ಮಾಡಲು ಅವಕಾಶ ಇದ್ದರೆ ಅದನ್ನು ಸಹ ಮಾಡಲು ಕ್ರಮ ವಹಿಸಲಾಗುವುದು ಎಂದರು.
ಕೌನ್ಸಿಲ್ದು ವಿಚಾರ ನಮ್ಮ ಜನರಿಗೆ ಆದಷ್ಟು ನಾವು ಸಹಾಯ ಮಾಡಬೇಕು. ಆದರೆ ಅದೇ ತರ ಸರ್ಕಾರದಿಂದ ಏನು ರೂಲ್ಸ್ ಇದೆ ಅದು ಎಲ್ಲ ರೂಲ್ಸ್ ಅನ್ನು ನಾವು ಫಾಲೋನು ಮಾಡಬೇಕು. ಮುನ್ಸಿಪಾಲಿಟಿಗೆ ಲೀಸ್ದಾರರಿಂದ ಹಾಗೂ ಲೀಸ್ ಅಂಗಡಿಗಳಿಂದ ಬಹಳಷ್ಟು ಹಣ ಬಾಕಿ ಇತ್ತು. ಇವತ್ತಿಗೆ ನಾವು ಡಿಸೈಡ್ ಮಾಡಿದಾಗ ಎಲ್ಲ ಜನರು ಅದಕ್ಕೆ ಒಪ್ಪಿಕೊಂಡು ಹಣ ಕಟ್ಟಲಿಕ್ಕೆ ತಯಾರಿದ್ದಾರೆ. ಆದರೆ ಅವರು ಹಣ ಕಟ್ಟಿದಾಗ ಅವರಿಗೆ ಪರ್ಯಾಯವಾಗಿ ಆ ಜಾಗದಲ್ಲಿ ಮುಂದಿನ ದಿವಸಗಳಲ್ಲಿ ಮತ್ತೆ ಅಂಗಡಿ ಬೇಕಂತ ಅವರ ಏನು ಡಿಮಾಂಡ್ ಇದೆ ಅದನ್ನು ನಾವು ಕೌನ್ಸಿಲಲ್ಲಿ ಡಿಸೈಡ್ ಮಾಡಿ ಮುಂದಿನ ದಿನಗಳಲ್ಲಿ ಇವರೆಲ್ಲ ಅಮೌಂಟ್ ಕಟ್ಟಿದಾಗ ಅವರಿಗೆ ನಾವು ಹೆಲ್ಪ್ ಮಾಡಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀವಿ ಅಂತ ಅವರಿಗೆ ಒಂದು ನಾವು ಮಾತು ಕೊಟ್ಟಿದ್ದೀವಿ. ಅದೇ ತರ ಲೀಸ್ ಹೋಲ್ಡರ್ ಏನಿದ್ದಾರೆ ನಮ್ಮ ಕಾರವಾರದಲ್ಲಿ, ಅದು ಬೇರೆ ಅಂದ್ರೆ ಕೆಲವೊಬ್ರು ಬಹಳ ಪೂವರ್ ಆಗಿದ್ದಾರೆ, ಅವರು ಸಣ್ಣ ಮನೆ ಕಟ್ಟಿ ಆ ಜಾಗದಲ್ಲಿದ್ದಾರೆ. ಅವರಿಗೆಲ್ಲ ಈ ದಂಡ ಮತ್ತು ಲೀಸ್ ಅಮೌಂಟ್ ಅನ್ನ ಒಂದೇ ಸಲ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಅವರ ಬೇಡಿಕೆ ಇತ್ತು. ಅದರ ಬಗ್ಗೆ ಕೂಡ ಕೌನ್ಸಿಲ್ನಿಂದ ಅವರಿಗೆ ಹಂತವಾಗಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇದ್ರೆ ಅದನ್ನು ನಾವು ಕೊಡ್ತೀವಿ. ಅದರಲ್ಲಿ ಏನಾದರೂ ನಾವು ಕನ್ಸೆಷನ್ ಮಾಡ್ಲಿಕ್ಕೆ ಆಗ್ತಾ ಇದ್ದದ್ದು ಅಧಿಕಾರದಲ್ಲಿದ್ರೆ ಅದನ್ನು ನಾವು ಖಂಡಿತವಾಗಿ ಕೊಡ್ತೀವಿ. ಹಣ ಕಟ್ಟದಾದ್ಮೇಲೆ ಅವರಿಗೆ ನಾವು ಒಂದು ರಿಸಿಪ್ಟ್ ಕೊಡ್ತೀವಿ ಮತ್ತು ನಮ್ದು ಒಂದು ಠರಾವ್ ಕೊಡ್ತೀವಿ, ಇವರ ಅಂಗಡಿಯಲ್ಲಿ ಇತ್ತಂತ. ಮುಂದಿನ ದಿನ ಅಂಗಡಿ ಕಟ್ಟಿದಾಗ ಆ ಸಂಪೂರ್ಣ ಇದರಲ್ಲಿ ಅವರಿಗೆ ಅಂಗಡಿ ಸಿಗುತ್ತೆ. ಅದೇ ಜಾಗದಲ್ಲಿ ಸಿಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಅದೇ ನಮ್ಮ ಇದರಲ್ಲಿ ಅವರಿಗೆ ಅಂಗಡಿಯನ್ನು ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಗಾಂಧಿ ಮಾರ್ಕೆಟ್ ಸ್ವಲ್ಪ ಶಿಥಿಲ ಅವಸ್ಥೆಯಲ್ಲಿದೆ, ಯಾವಾಗ ಬಿದ್ದು ಜೀವಹಾನಿ ಆದ್ರೆ ಅಂತ ನಮಗೊಂದು ಹೆದರಿಕೆ ಇದೆ. ಅದಕ್ಕಾಗಿ ಅದರ ಬಗ್ಗೆ ಒಂದು ತುರ್ತಾಗಿ ಮೀಟಿಂಗ್ ಕರೆದಿದ್ವಿ. ಇದು ಫಸ್ಟ್ ರೌಂಡ್. ಇದರ ಬಗ್ಗೆ ಕೂಲಂಕುಷವಾಗಿ ಡಿಸೈಡ್ ಮಾಡಿ ಇನ್ನೊಂದು ರೌಂಡಲ್ಲಿ ನಾವೊಂದು ಫೈನಲ್ ಡಿಸಿಷನ್ಗೆ ಬರ್ತೀವಿ.
ಲೀಸ್ದಾರರ ಪರವಾಗಿ ಮಾತನಾಡಿದ ಹಮೀದ್ ಶೇಖ್, ಗಾಂಧಿ ಮಾರ್ಕೆಟ್ ಸೇರಿದಂತೆ ನಗರಸಭೆಯ 40% ಪ್ರದೇಶದಲ್ಲಿ ಅಂಗಡಿ ಮುಂಗಟ್ಟು ಹಾಗೂ 60% ಮನೆಗಳಿವೆ. ಇಲ್ಲಿ ನಾವೆಲ್ಲರೂ ಬ್ರಿಟಿಷರ ಕಾಲದಿಂದಲೂ ಇದ್ದೇವೆ. ನಗರಸಭೆ ಪ್ರಕಾರ ಬಾಡಿಗೆ ಪಾವತಿ ಮಾಡಬೇಕಾಗಿದ್ದು ಲಕ್ಷಾಂತರ ರೂಪಾಯಿ ಮೀರಿದೆ. ಇಷ್ಟೊಂದು ಭಾರೀ ಮೊತ್ತದ ಹಣ ನಾವು ಹೇಗೆ ತುಂಬುವುದು? ಒಂದು ವೇಳೆ ತುಂಬಲೇಬೇಕೆಂದಿದ್ದರೆ ನಾವು ಸಾಲ ಮಾಡಿಯಾದರೂ ಹಣ ತುಂಬಲು ಸಿದ್ಧರಿದ್ದೇವೆ. ಆದರೆ ನಮಗೆ ತುಂಬಿದ ಹಣಕ್ಕೆ ಭರವಸೆ ಬೇಕಾಗಿದೆ. ಈ ಬಗ್ಗೆ ಠರಾವು ಮಾಡಿಕೊಟ್ಟರೆ 90% ಹಣ ತುಂಬಲು ಸಿದ್ಧರಿದ್ದೇವೆ. ಅಲ್ಲದೆ ಲೀಸನ್ನ ಮುಂದುವರಿಸಲು ಸಹ ಅವಕಾಶ ಇದೆ ಎಂದು ಕಾಯಿದೆ ಹೇಳುತ್ತದೆ. ಆ ಮೂಲಕನಾದರೂ ಲೀಸನ್ನ ಮುಂದುವರಿಸಿಕೊಡಬೇಕು ಎಂದರು.
ಈ ಭೂಮಿ ನಮಗೆ prior to the independence British government ಕೊಟ್ಟಿದ್ದು ವಿತ್ ಅಶ್ಯೂರೆನ್ಸು, ನೀವು ಮನೆ ಕಟ್ಟಿ ಅಂಗಡಿ ಕಟ್ಟಿ ನೀವು ದಂಧೆ ಮಾಡುವಂತ. ಇದು ಪ್ರಗತಿ ನಮಗೆ 5 ರೂಪಾಯಿ 10 ರೂಪಾಯಿ ರೆಂಟ್ ಇದ್ದಾಗ ಅದು ನಾವು ಕಂಟಿನ್ಯೂ ಕೊಡ್ತಾ ಇರ್ತೀವಿ. ಅದು ಲೀಸ್ ಅನ್ನಲ್ಲ, ground rent of the building ಒಂದು ನಾವು ಟ್ಯಾಕ್ಸ್ ಬೇರೆ ತುಂಬ್ತೀವಿ. ಎಲ್ಲ ಖರ್ಚು ನಮ್ಮದೇ ಇದೆ, ಮೇಂಟೆನೆನ್ಸ್ ನಾವು ಮಾಡ್ತೇವೆ, ಅದು ಎಲ್ಲ ನಾವು ಕಂಟಿನ್ಯೂಸ್ ಮಾಡ್ತಿದ್ದೇವೆ. ಇದು ಕಂಟಿನ್ಯೂಸ್ ಅಪ್ ಟು 94 ಆಯಿತು, ಮತ್ತು ಯಾರು ಅಬ್ಜೆಕ್ಷನ್ ಇಲ್ಲ. ಅದು ಹಳೆ ಹಳೆ ಕೌನ್ಸಿಲರ್ಸ್ಗಳು ಈಗ 5-5 ವರ್ಷಕ್ಕೆ ರಿನ್ಯೂವಲ್. ಮತ್ತು ರೈಟಿಂಗ್ದಲ್ಲಿ ಏನಿಲ್ಲ, ಇವ್ರು ಕೊಟ್ಟಿದ್ದು ಇಲ್ಲ ಏನಿಲ್ಲ. ಅವರು ಮುನ್ಸಿಪಾಲಿಟಿ ಆ್ಯಕ್ಟ್ 1967 ಬಂದು ಆಮೇಲೆ ಇವರು ನೀವು ಲೀಸ್ ತುಂಬಬೇಕು ಅಂತ ಹೇಳಿದ್ರು, ನಾವು ವಿದೌಟ್ ಕ್ಲೇಮಿಂಗ್ ಎನಿ ಓನರ್ಶಿಪ್ ನಾವು ತುಂಬಿದ್ದೇವೆ ಅಷ್ಟೇ, ಮತ್ತು ಏನಿಲ್ಲ ಅವ್ರದ್ದು. ಈಗ ಏನಂದರೆ ಇಷ್ಟು ವರ್ಷ ಆದ ನಂತರ ಇವರು 94ದಲ್ಲಿ ಹಾಗೆ ಲೀಸ್ ಅಮೌಂಟ್ ಎಲ್ಲ ತುಂಬಿ ತೊಗೊಂಡಿಲ್ಲ. ಬಂದ್ ಮಾಡಿ 2006ನಲ್ಲಿ ನಮ್ಗೆ ಡೈರೆಕ್ಟ್ಲಿ ಎನ್ಹಾನ್ಸ್ ಮಾಡಿ 1,000 10,000 ಇತ್ತು ರೇಸ್ ಮಾಡಿ ನಮ್ಗೆ ತುಂಬಿದ್ರು. ಅದೇ ನಮ್ಮ ಮನೆ ಉಳಿಸ್ಬೇಕು, ಆ ಟೈಮ್ಗೆ ಎಲ್ಲಿ ಹೋಗಬೇಕು ಅಂತ ನಾವೆಲ್ಲ ಲೀಸ್ ಹೋಲ್ಡರ್ಸು ತುಂಬಿದ್ದೇವೆ. ಲೀಸ್ ಮನೆ ಅಂದರೆ ನಮ್ಗೆ ಇನ್ಸ್ಟಾಲ್ಮೆಂಟ್ ಮಾಡಿಕೊಡ್ತೆ, ಅದು ಲೀಸ್ ಅಂತ ಹೇಳಬೇಕು ಅವರು. ಅವ್ರ ನೋಟಿಸ್ನಲ್ಲಿ ಆ ಲೀಸ್ ರಿನ್ಯೂವಲ್ ಲೀಸ್ ಅಂತ ಹೇಳಿದ್ರೆ ಮಾತ್ರ ಅಲ್ಲ, ಅದು ಹೇಳುವುದಿಲ್ಲ ಅವರು. ನಮ್ಗೆ ರಿಪೇರಿ ಮಾಡಲಿಕ್ಕೂ ಕೊಡೋದಿಲ್ಲ ಮನೆ. ಅದು ಒಂದು ನಮ್ಮ ಪ್ರಾಬ್ಲಮ್. ಅಟ್ಲೀಸ್ಟ್ ನಮ್ಗೆ ಅಶೂರೆನ್ಸ್ ಕೊಟ್ಟು ರಿಪೇರಿ ಏನು ಮಾಡಿ ನಿಮ್ಗೆ ಆರಾಮ ಇರ್ಬೋದು ಅಂತ ಮಾಡಿದ್ರೆ ಮತ್ತು ಪುನಃ ಯಾವುದು ಕೇಸ್ ಹಾಕುವುದಿಲ್ಲ ಅಂತ ಹೇಳಿದ್ರೆ ನಮಗೂ ಒಳ್ಳೇದು. ಇಲ್ಲ ದುಡ್ಡು ತಗೊಂಡು ಮತ್ತೆ ಕೇಸ್ ಹಾಕೋದಂದ್ರೆ ಅದು ಆಗುದಿಲ್ಲ ನಮ್ಗೆ.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ನಗರಸಭೆ ಉಪಾಧ್ಯಕ್ಷ ಪ್ರಕಾಶ್ ಪಿ ನಾಯ್ಕ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸಂಧ್ಯಾ ಬಾಡ್ಕರ್, ಸದಸ್ಯರಾದ ಪ್ರೇಮಾನಂದ್ ಆರ್ಗುನ್ಗಾ, ಮಾಲಾ ಹುಲ್ಸ್ವಾರ್, ಉಲ್ಲಾಸ್ ಕೇಣಿ ಉಪಸ್ಥಿತರಿದ್ದರು. ಕೃಷಿ ಕ್ಷೇತ್ರದಲ್ಲಿ ತಾಂತ್ರಿಕ ಕ್ರಾಂತಿಯಾಗುತ್ತಿದ್ದು, ಜಿಲ್ಲೆಯಲ್ಲಿ ಕಾರ್ಬನ್ ದೋಟಿ ಅಡಿಕೆ ಕೊಯ್ಲು ಹೆಚ್ಚು ಸದ್ದು ಮಾಡುತ್ತಿದೆ. ಹೆಚ್ಚುತ್ತಿರುವ ಕೂಲಿ ಕಾರ್ಮಿಕರ ಕೊರತೆ ನೀಗಿಸಲು ಇಂತಹ ಕ್ರಮಕ್ಕೆ ಮುಂದಾಗಲಾಗಿದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ. ಅಡಿಕೆ ಕೊಯ್ಲು ಎನ್ನುವುದು ಕೃಷಿಕರ ಪಾಲಿಗೆ ತಲೆನೋವುಂಟು ಮಾಡಿದ್ದು ಸುಳ್ಳಲ್ಲ. ಮುಖ್ಯವಾಗಿ ಅಡಿಕೆ ಕೊಯ್ಲು ಅತ್ಯಂತ ಕಷ್ಟದ ಹಾಗೂ ಅಪಾಯಕಾರಿ ಕೆಲಸವಾಗಿದ್ದರಿಂದ ಬೆಳೆಗಾರರು ದಿಕ್ಕು ಕಾಣದಂತಾಗಿದ್ದರು. ಹೀಗಿರುವ ಸಂದರ್ಭದಲ್ಲಿ ಆವಿಷ್ಕಾರಗೊಂಡ ಕಾರ್ಬನ್ ದೋಟಿ ವರದಾನವಾಗಿ ಪರಿಣಮಿಸಿದೆ. ಕಳೆದ 4 ತಿಂಗಳುಗಳಲ್ಲಿ ಜಿಲ್ಲೆಯಲ್ಲಿ ಅಡಿಕೆ ಕೊಯ್ಲು ಮಾಡುವಾಗ 5ಕ್ಕೂ ಹೆಚ್ಚು ಜನ ಕಾರ್ಮಿಕರು ಮರದಿಂದ ಬಿದ್ದು ಜೀವಹಾನಿ ಮಾಡಿಕೊಂಡಿದ್ದಾರೆ. ಇದು ಅಡಿಕೆ ಬೆಳೆಗಾರರಲ್ಲಿ ಆತಂಕ ಹುಟ್ಟಿಸಿದ್ದು, ಸಾಂಪ್ರದಾಯಿಕ ಪದ್ಧತಿ ಬಿಟ್ಟು ಪರ್ಯಾಯ ಕೊಯ್ಲಿಗೆ ಮುಂದಾಗಿದ್ದಾರೆ. ಪರಿಣಾಮ ಹಲವು ವರ್ಷಗಳ ಹಿಂದೆಯೇ ಮಾರುಕಟ್ಟೆಗೆ ಬಂದಿರುವ ಕಾರ್ಬನ್ ದೋಟಿಗೆ ಈಗ ಏಕಾಏಕಿ ಬೇಡಿಕೆ ಸೃಷ್ಟಿಯಾಗುತ್ತಿದೆ. ಮರವೇರದೆ ನೆಲದ ಮೇಲೆ ನಿಂತು ಕೊಯ್ಲು ಮಾಡುವ ಹಲವು ಕಂಪನಿಗಳ ಕಾರ್ಬನ್ ದೋಟಿ ಈಗಾಗಲೇ ಮಾರುಕಟ್ಟೆಗೆ ಬಂದಿದ್ದು, ಸಾಮಾನ್ಯವಾಗಿ ಈ ದೋಟಿ ಕೇವಲ 4ರಿಂದ 5 ಕೆಜಿ ಭಾರ ಇದ್ದು, 70ರಿಂದ 80 ಅಡಿ ಎತ್ತರದವರೆಗೂ ದೋಟಿಯ ಮೂಲಕ ಕೊನೆಯನ್ನ ಕೊಯ್ಯಬಹುದಾಗಿದೆ. ಈಗಾಗಲೇ ಯುವಕರು ಇತ್ತ ಮುಖ ಮಾಡಿದ್ದು, ಜಿಲ್ಲೆಯಲ್ಲಿ ಅಡಿಕೆ ತೋಟ ಹೆಚ್ಚಿರುವುದರಿಂದ ದೊಡ್ಡ ಪ್ರಮಾಣದ ಉದ್ಯೋಗ ಸೃಷ್ಟಿಯಾಗುವ ನಿರೀಕ್ಷೆ ಹುಟ್ಟಿಸಿದೆ. ಈ ಕುರಿತು ಟಿಎಸ್ಎಸ್ ವತಿಯಿಂದ ಶಿರಸಿ ತಾಲೂಕಿನ ನೀರ್ನಳ್ಳಿಯಲ್ಲಿ ತರಬೇತಿ ಶಿಬಿರ ನಡೆಯಿತು. ಟಿಎಸ್ಎಸ್ ಪ್ರಧಾನ ವ್ಯವಸ್ಥಾಪಕ ರವೀಶ್ ಹೆಗಡೆ ಈ ವೇಳೆ ಮಾತನಾಡಿ, ಟಿಎಸ್ಎಸ್ ವತಿಯಿಂದ ಕಾರ್ಬನ್ ದೋಟಿ ಬಳಕೆ ಬಗ್ಗೆ ತರಬೇತಿ ನೀಡುತ್ತಿದ್ದು, ಕನಿಷ್ಠ 500 ಕುಶಲ ಕಾರ್ಮಿಕರನ್ನ ಸಿದ್ಧಪಡಿಸುವ ಗುರಿ ಹೊಂದಿದ್ದೇವೆ. ಇದು ಭವಿಷ್ಯದಲ್ಲಿ ಕೃಷಿಗೆ ವರದಾನವಾಗಲಿದೆ ಎಂದು ತಿಳಿಸಿದರು.
ತಯಾರಿ ಮಾಡಿದಂತ ಈ ಕಾರ್ಬನ್ ಫೈಬರ್ ದೋಟಿ ಮದ್ದು ಹೊಡಿಲಿಕ್ಕೆ, ಕೊನೆ ಕೊಯ್ಲಿಕ್ಕೆ ರೈತರ ಉಪಯೋಗ ಬಹಳ ತುಂಬಾ ಚೆನ್ನಾಗಿದೆ. ಕ್ಲಿಪ್ ಇರ್ಬೋದು, ಅನಂತರ ಅವರ ನಟ್ಟು ಇರ್ಬೋದು, ಮೇಲಿನ ಕತ್ತಿ ಹಾಕುವಂತ ವ್ಯವಸ್ಥೆ ಇರ್ಬೋದು, ಕತ್ತಿ ಇರ್ಬೋದು, ಇದೆಲ್ಲವೂ ಸಹಿತವಾಗಿ ರೈತರಿಗೆ ಅನುಕೂಲವಾಗಿದೆ ಮತ್ತು ಆರ್ಥಿಕವಾಗೂ ಅನುಕೂಲವಾಗೋ ತರ ಇದೆ. ಆ ದುಡ್ಡು ನಾವೇನು ದುಡ್ಡು ತಗೊಳ್ತೇವೋ ಆ ದುಡ್ಡಿಗೆ ತಕ್ಕಕ್ಕಿಂತ ಜಾಸ್ತಿ ಕೆಲಸ ಕೊಡುವಂತ ಒಳ್ಳೆಯ ದುಡ್ಡು ಇದು. ಈ ದೋಟಿಯಲ್ಲಿ ನಾವು ಅಡಿಕೆ ಕೊನೆ ಕೊಯ್ಯೋದು ಅಲ್ಲೇ ನಾವು ತೆಂಗಿನಕಾಯಿ ಕೊಯ್ಯೋದನ್ನ ಅಡಿಕೆ ಸಿಂಗಾರಕ್ಕೆ ಮದ್ದನ್ನು ಸಿಂಪಡಿಸುವ ಮೂಲಕ ಅಡಿಕೆ ರಕ್ಷಣೆ ಮಾಡೋಕ್ಕೋಸ್ಕರ ಎಲ್ಲದಕ್ಕೂ ಬಳಸ್ತಾ ಇದ್ದೇವೆ. ಆ ತರಬೇತಿಯನ್ನು ನಾವಿಲ್ಲಿ ಸೀತಾರಾಮ ಹೆಂಡ್ರ ತೋಟದಲ್ಲಿ ಮಾಡ್ತಾ ಇದ್ದೇವೆ. ಬಹಳ ಒಳ್ಳೆಯ ಕಾರ್ಯಕ್ರಮ. ಮುಂದೆ ಇದು ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ರೈತರಿಗೂ ಇದ್ರ ಉಪಯೋಗ ಗೊತ್ತಾಗಬೇಕು ಮತ್ತೆ ಎಲ್ಲಾ ರೈತರು ಇದು ಉಪಯೋಗಿಸುವಾಗಾದ್ರೆ ಕಾರ್ಯಕ್ರಮ ಮಾಡಿದ್ದಕ್ಕೆ ಮತ್ತು ದೋಟಿ ತಯಾರು ಮಾಡಿದ್ದಕ್ಕೆ ಬಹಳ ಸಾರ್ಥಕ ಅಂತ ಅನಿಸ್ತದೆ. ಹೌದು, ಈಗ ಹಿಂದೆ ಮರ ಹತ್ತಿ ಕೊಯ್ಯುವಂತ ಮರ ಕೆಲಸಗಾರರಿದ್ರು. ಈಗ ಯುವ ಜನಾಂಗದನ್ನ ಮರ ಹತ್ತಿ ಕೊಯ್ಯುವಂತ ಜನಕ್ಕೆ ಬಹಳ ಕಮ್ಮಿ ಆಗಿದೆ. ಈಗ ಕೊಯ್ಯುವರೆಲ್ಲ 50 ವರ್ಷ 55 ವರ್ಷ ಮೇಲೆ ಇದ್ದಾರೆ. ಆ ಕೊರತೆಯನ್ನು ತುಂಬಲಿಕ್ಕೋಸ್ಕರವಾಗಿ ಇದು ಈ ಕಾರ್ಬನ್ ಫೈಬರ್ ದೋಟಿ ಬಂದಿದೆ.
ತರಬೇತಿ ಶಿಬಿರದಲ್ಲಿ 75ಕ್ಕೂ ಹೆಚ್ಚು ಜನ ಭಾಗಿಯಾಗಿದ್ದು, ನುರಿತ ತರಬೇತಿದಾರರು ಪ್ರಾತ್ಯಕ್ಷಿಕೆ ಮೂಲಕ ತರಬೇತಿಯನ್ನ ನೀಡಿದ್ರು. ಈ ವೇಳೆ ಟಿಎಸ್ಎಸ್ ಉಪಾಧ್ಯಕ್ಷ ರಾಮಕೃಷ್ಣ ಹೆಗಡೆ ಹಾಗೂ ಪ್ರಮುಖರಾದ ವೇದಾ ಹೆಗಡೆ, ಸೀತಾರಾಮ್ ಹೆಗಡೆ ಸೇರಿದಂತೆ ತರಬೇತಿದಾರರು ಉಪಸ್ಥಿತರಿದ್ದರು. ಮುಂಡಗೋಡ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಹಲವು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿರುವ ಮಂಜುನಾಥ್ ಮುಚ್ಚಂಡಿಯನ್ನ ವರ್ಗಾವಣೆ ಮಾಡಬೇಕೆಂದು ಪಟ್ಟಣ ಪಂಚಾಯತ್ ಆಡಳಿತ ಸದಸ್ಯರು ಜಿಲ್ಲಾಧಿಕಾರಿಗೆ ಒತ್ತಾಯಿಸಿದ್ದಾರೆ. ಶುಕ್ರವಾರ ಪಟ್ಟಣದ ಪಂಚಾಯತ್ ಸ್ಥಾಯಿ ಸಮಿತಿ ಕೊಠಡಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದ ಪಟ್ಟಣ ಪಂಚಾಯತ್ ಸದಸ್ಯ ವಿಶ್ವನಾಥ್ ಪವಾಡಶೆಟ್ಟಿ, ಪಟ್ಟಣ ಪಂಚಾಯಿತಿಯಲ್ಲಿ ಮಂಜುನಾಥ್ ಮುಚ್ಚಂಡಿ ಎಂಬುವವರು ಬಿಲ್ ಕಲೆಕ್ಟರ್ ಹುದ್ದೆಗೆ ಸೇರಿಕೊಂಡರು. ನಂತರದ ದಿನಗಳಲ್ಲಿ ಬಿಲ್ ಕಲೆಕ್ಟ್ ಮಾಡದೆ ಫಾರಂ ನಂಬರ್ ನೀಡುವುದು, ಕಂದಾಯ, ಖಾತೆ ಬದಲಾವಣೆ ಮತ್ತು ಇನ್ನಿತರ ಕೆಲಸದಲ್ಲಿ ಅವ್ಯವಹಾರ ಮಾಡಿದ್ದಾರೆ ಎಂದು ಸಾರ್ವಜನಿಕರು ಹಲವಾರು ಬಾರಿ ದೂರು ನೀಡಿದ್ದಾರೆ. ಈ ಬಗ್ಗೆ ಹಲವು ಬಾರಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿದ್ದರೂ ಸಹಿತ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತಿಲ್ಲ. ಆ ವಿಭಾಗದಿಂದ ಬೇರೆ ವಿಭಾಗಕ್ಕೆ ಹಾಕಿ ಎಂದರೆ ಚೀಫ್ ಆಫೀಸರ್ ಅವರು ಆದ್ಯತೆ ನೀಡುತ್ತಿಲ್ಲ. ಇಂದಿನ ಸಭೆಯಲ್ಲೂ ಕೈಮುಗಿದು ಕೇಳಿಕೊಂಡಿದ್ದೇವೆ. ಈ ಬಾರಿಯಾದರೂ ಏನು ಮಾಡುತ್ತಾರೆಂದು ನೋಡಬೇಕು ಎಂದರು. ಸದಸ್ಯೆ ರಾಜೇಶ್ವರಿ ಅಂಗಡಿ ಮಾತನಾಡಿ, ಫಾರ್ಮ್ ನಂಬರ್ 3ರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿದೆ. 2018ರಿಂದ ಈವರೆಗೆ ಸುಮಾರು 1800 ಫಾರ್ಮ್ ನಂಬರ್ 3 ನೀಡಿದ್ದಾರೆ. ಪಟ್ಟಣ ವ್ಯಾಪ್ತಿಯ ವಿವೇಕಾನಂದ ನಗರ ಮತ್ತು ನಂದೀಶ್ವರ ನಗರದ ಕೆಲವರಿಗೆ ನೀಡಿ ಬೇರೆಯವರಿಗೆ ಇಲ್ಲ ಎಂದು ಹೇಳುತ್ತಾರೆ. ಶ್ರೀಮಂತರಿಗೆ ಸೆಲೆಕ್ಟೆಡ್ ಜನಪ್ರತಿನಿಧಿಗಳಿಗೆ ನೀಡುತ್ತಿದ್ದಾರೆಯೇ? ಹೀಗಾದರೆ ಜನಸಾಮಾನ್ಯರ ಗತಿಯೇನು? ಈ ಬಗ್ಗೆ ಪ್ರತಿ ಸಾಮಾನ್ಯ ಸಭೆಯಲ್ಲೂ ಕೇಳುತ್ತಿದ್ದೆವು, ಆದರೆ ಸಮರ್ಪಕ ಉತ್ತರ ಬರುತ್ತಿಲ್ಲ. ಇದು ಎಲ್ಲಾ ವಾರ್ಡಿನ ಸಮಸ್ಯೆಯಾಗಿದೆ. ಫಲಾನುಭವಿಗಳ ಪಟ್ಟಿಯಲ್ಲಿ ಏನಾದರೂ ನ್ಯೂನತೆ ಇದ್ದರೆ ಹೇಳಿ ಸರಿಪಡಿಸುತ್ತಾರೆ ಎಂದು ಹೇಳಿದರು.
ಆಸಕ್ತಿ ನೀವು ಅದನ್ನ ಪ್ರಯತ್ನ ಮಾಡ್ರಿ ಸ್ವಲ್ಪ. ನಾವು ಆಲ್ರೆಡಿ ಎಲ್ಲ ಪ್ರಯತ್ನ ಪಟ್ಟಿದೀವಿ. ಎಲ್ಲ ಮುಖ್ಯಾಧಿಕಾರಿಗಳಿಗೂ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ. ಜನರು ಸಹ ಕಂಪ್ಲೇಂಟ್ ಮಾಡಿದ್ದಾರೆ.
ಈ ಮುಖ್ಯಾಧಿಕಾರಿ ಮತ್ತೆ ಹಂಗೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ನಮ್ದಷ್ಟೇ ಅಲ್ಲ, ನಾವು ಜನಪ್ರತಿನಿಧಿಗಳಷ್ಟೇ ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಈವನ್ ಎಲ್ಲಾ ಮುಂಡಗೋಡ್ ಜನತೆನೂ ಇದನ್ನ ಕಂಪ್ಲೇಂಟ್ ಮಾಡ್ತಿದ್ದಾರೆ. ನಮ್ದಷ್ಟೇ ಹೈಲೈಟ್ ಮಾಡೋದಲ್ಲ, ಎಲ್ಲ ಜನರಿಗೂ ಸಮಸ್ಯೆ ಆಗ್ತಿದೆ. ಅಂದಾಗ ಮುಖ್ಯಾಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ಮಾಡ್ಲೇಬೇಕು ಈ ಸಾರಿ.
ಸರ ಅಲ್ಲಿ ಹೋಗಿ ಪಾಪ ಮತ್ತು ಅವ್ನು ಅಲ್ಲ, ಪಾಪ
ಅದನ್ನ ನೀವು ಪತ್ರಿಕಾ ಮಾಧ್ಯಮದವರು ಸ್ವಲ್ಪ ಅವರಿಗೂ ಅದ್ರ ಬಗ್ಗೆ ಹೇಳಿ.
ಸ್ಥಾಯಿ ಸಮಿತಿ ಅಧ್ಯಕ್ಷ ಶೇಖರ್ ಲಮಾಣಿ ಮಾತನಾಡಿ, ಈ ಸಿಬ್ಬಂದಿ ವರ್ಷಾನುಗಟ್ಟಲೆ ಇಲ್ಲೇ ಇದ್ದಾರೆ. ಅವರಿಗೆ ವಯಸ್ಸಾಗಿದೆ, ಏನು ಮಾತನಾಡುತ್ತಾರೆ ಎಂಬುದು ಗೊತ್ತಾಗುವುದಿಲ್ಲ.
ಸದಸ್ಯರುಗಳಿಗೂ ಬೆಲೆ ನೀಡುವುದಿಲ್ಲ. ಇವರನ್ನ ಜಿಲ್ಲಾಧಿಕಾರಿಗಳು ತಕ್ಷಣವೇ ವರ್ಗಾವಣೆ ಮಾಡಬೇಕು. ಇದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ ಎಂದರು. ಇನ್ನು ಸದಸ್ಯ ರಜಾಖಾನ್ ಪಠಾಣ ಮಾತನಾಡಿ, ಫಾರ್ಮ್ ನಂಬರ್ 3 ಹಲವು ವರ್ಷಗಳಿಂದ ಸಮಸ್ಯೆ ಇದ್ದು, ಮುಂದಿನ ದಿನದಲ್ಲಿ ಈ ಸಿಬ್ಬಂದಿ ಮತ್ತು ಫಾರ್ಮ್ ನಂಬರ್ 3ರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳಬೇಕು ಎಂದರು. ಪಟ್ಟಣ ಪಂಚಾಯಿತಿಯಲ್ಲಿ ಯಾವ ಕೆಲಸವೂ ಆಗುತ್ತಿಲ್ಲ, ಸದಸ್ಯರಿಗೆ ಬೆಲೆ ಇಲ್ಲದಂತಾಗಿದೆ ಎಂದು ಸದಸ್ಯೆ ಸುಮಾ ನಾಗಭೂಷಣ್ ಹಾವಣಗಿ ದೂರಿದರು. ಇದರಲ್ಲಿ ವೈಯಕ್ತಿಕ ದ್ವೇಷವಿಲ್ಲ, ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಮೇಲಾಧಿಕಾರಿಗಳು ಕ್ರಮ ವಹಿಸಬೇಕು ಎಂದು ಸದಸ್ಯರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬಿಬಿಜಾನ್ ಮುಲ್ಲಾನವರ್, ನಿರ್ಮಲಾ ಬೆಡ್ಲಗಟ್ಟಿ, ಜಯಸುಧಾ ಭೋವಿವಡ್ಡರ್, ಶಕುಂತಲಾ ನಾಯ್ಕ್, ಸುವರ್ಣ ಕೊಟ್ಟಗುಣಶಿ, ಶಿವರಾಜ್ ಸುಬ್ಬಯ್ಯನವರ್ ಉಪಸ್ಥಿತರಿದ್ದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25%ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ 30%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.